ಬಾರ್ಗೆ ಹೋಗಿದ್ದ ವ್ಯಕ್ತಿ ಅನುಮಾನಾಸ್ಪದ ಸಾವು, ಸಿಸಿಟಿವಿ ದೃಶ್ಯಾವಳಿ ಮಾಯ. ಮದ್ಯಪಾನ ಮಾಡಲು ಬಾರ್ಗೆ ಹೋಗಿದ್ದ ವ್ಯಕ್ತಿಯೊಬ್ಬರು ನಿಗೂಢವಾಗಿ ಸಾವನ್ನಪ್ಪಿರುವ ಘಟನೆ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೊತ್ತುಡ್ಯ ಸಮೀಪ ನಡೆದಿದೆ. ಕೊತ್ತುಡ್ಯ ಗ್ರಾಮದ ಜಲಗಾರ ಮದ್ದಿರೆಡ್ಡಿ 45 ಮೃತಪಟ್ಟ ದುರ್ದೈವಿ. ಇವರ ಸಾವಿನ ಹಿಂದೆ ಹಲವು ಅನುಮಾನಗಳು ವ್ಯಕ್ತವಾಗುತ್ತಿದ್ದು, ಕುಟುಂಬಸ್ಥರು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಫೆಬ್ರವರಿ 5ರಂದು ಮುದ್ದಿರೆಡ್ಡಿ ಅವರು ಎಂದಿನಂತೆ ಕೊತ್ತುಡ್ಯ ಸಮೀಪವಿರುವ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ತೆರಳಿದ್ರು. ಅಲ್ಲಿ ಗಲಾಟೆಯಾಗಿದೆಯೇ ಅಥವಾ ಕುಡಿದ ಅಮಲಿನಲ್ಲಿ ಬಿದ್ದು ಗಾಯಗೊಂಡಿದ್ದಾರೆಯೇ ಎಂಬುದು ಸದ್ಯಕ್ಕೆ ಸ್ಪಷ್ಟವಾಗಿಲ್ಲ. ಘಟನೆಯ ದಿನ ಅವರ ಮೂಗಿನಿಂದ ರಕ್ತ ಬರುತ್ತಿದ್ರು. ಮದ್ಯದ ನಶೆಯಲ್ಲಿದ್ದ ಕಾರಣ ಅವರು ಮನೆಯವರಿಗೆ ನೋವಿನ ಬಗ್ಗೆ ಮಾಹಿತಿ ನೀಡಿರಲಿಲ್ಲ. ಮೃತರ ಸಹೋದರ ನಾಗೇಂದ್ರ ಅವರು ಘಟನೆಯ ಬಗ್ಗೆ ಮಾಹಿತಿ ನೀಡಿ, ಬಾರ್ನಲ್ಲಿ ಗಲಾಟೆಯಾಗಿ ಮದ್ದಿರೆಡ್ಡಿ ಗಾಯಗೊಂಡಿದ್ರು, ಬಾರ್ ಸಿಬ್ಬಂದಿ ನಮಗೆ ಯಾವುದೇ ಮಾಹಿತಿ ನೀಡಿಲ್ಲ. ಮರುದಿನ ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿರುವುದು ತಿಳಿದು ಆಸ್ಪತ್ರೆಗೆ ದಾಖಲಿಸಲಾಯಿತಾದ್ರೂ ಚಿಕಿತ್ಸೆ ಫಲಕಾರಿಯಾಗದೆ ಮನೆಯಲ್ಲಿ ಮೃತಪಟ್ಟಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿ ನಾಪತ್ತೆ. ಕುಟುಂಬಸ್ಥರು ಬಾರ್ಗೆ ತೆರಳಿ ವಿಚಾರಿಸಿದಾಗ ಮದ್ದಿರೆಡ್ಡಿ ಅವರ ಚಪ್ಪಲಿಗಳು ಬಾರ್ ಮುಂಭಾಗದಲ್ಲೇ ಬಿದ್ದಿದ್ವು. ಆದರೆ ಸಿಸಿಟಿವಿ ದೃಶ್ಯಾವಳಿ ಕೇಳಿದಾಗ ರೆಕಾರ್ಡ್ ಆಗಿಲ್ಲ ಅಥವಾ ಹಾರ್ಡ್ ಡಿಸ್ಕ್ ಅನ್ನ ಮೆಕ್ಯಾನಿಕ್ ತೆಗೆದುಕೊಂಡು ಹೋಗಿದ್ದಾರೆ ಎಂಬ ಹಾರಿಕೆ ಉತ್ತರ ನೀಡುತ್ತಿದ್ದಾರೆ ಎಂದು ಆರೋಪಿಸಲಾಗಿದೆ. ಚೆನ್ನಾಗಿದ್ದ ನಮ್ಮಣ್ಣನ ಸಾವಿಗೆ ಬಾರ್ನಲ್ಲಿ ನಡೆದ ಗಲಾಟೆಯೇ ಕಾರಣವಿರಬಹುದು ಎಂಬ ಸಂಶಯವಿದೆ. 3 ಗಂಟೆಯ ನಂತರದ ರೆಕಾರ್ಡಿಂಗ್ ಇಲ್ಲ ಎಂದು ಹೇಳುತ್ತಿರುವುದು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ. ನಾಗೇಂದ್ರ ಮೃತರ ಸಹೋದರ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತರ ಕುಟುಂಬಸ್ಥರು ಗೌನಿಪಲ್ಲಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ಮದ್ದಿರೆಡ್ಡಿ ಸಾವಿಗೆ ಕಾರಣರಾದವರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಮತ್ತು ತಮಗೆ ನ್ಯಾಯ ಕೊಡಿಸಬೇಕು ಎಂದು ನಾಗೇಂದ್ರ ಒತ್ತಾಯಿಸಿದ್ದಾರೆ.
ಸರ್, ನಮ್ಮ ಹೆಸರು ನರೇಂದ್ರ ಅಂತ, ಒಂದು ಕೊತ್ತೂರು ಗ್ರಾಮ. ನಮ್ಮ ಅಣ್ಣ ಹೆಸರು ಮದ್ರೆಡ್ಡಿ ಅಂತ. ಅವರು ಸುಮಾರು 45 ವರ್ಷ. ಅವರು 5ನೇ ತಾರೀಕು ಒಂದು 2 ಗಂಟೆಗೆ ಹಂಗೆ ಬಂದು ಎಣ್ಣೆ ಕುಡಿಯೋಕೆ ಬಂದಿದ್ದಾರೆ. ಎಣ್ಣೆ ಕುಡ್ದಿದ್ದಾರೆ. ಕುಡ್ದಾದ್ಮೇಲೆ ಇಲ್ಲಿ ಬಂದು ಏನೋ ಜಗಳ ಆಗಿದೆ. ಜಗಳಗಳಾಗಿ ಅವ್ರ ಮೂಗಲ್ಲಿ ರಕ್ತ ಎಲ್ಲ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಮಕ್ಕಳೆಲ್ಲ. ಬಟ್ ಆಮೇಲೆ ನೈಟು ತನಕ ಇಲ್ಲೇ ಕುಡ್ಕೊಂಡು ಅಲ್ಲಿ ಇಲ್ಲಿ ಇದ್ಬಿಟ್ಟಿದ್ದಾರೆ. ಇಲ್ಲಿಂದ ಬಂದು ಮನೇಲಿ ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ನಮ್ಗೆ ಯಾರಿಗೂ ವಿಷಯ ಗೊತ್ತಿಲ್ಲ. ಮಾರನೇ ದಿನ ಗೊತ್ತಿಲ್ಲ. ಆ ಎಣ್ಣೆ ನಿಷೇಧದಲ್ಲಿ ಇಲ್ಲಿ ಜಗಳ ಆಡಿದ್ದು ಏಟುಗಳೆಲ್ಲ ಬಿದ್ದು ಆಮೇಲೆ ನಾವು ಏನು ಇದು ಅಂತ 2 ಗಂಟೆಗೆ ಅವ್ರ ಹೆಂಡತಿ ಫೋನ್ ಮಾಡಿದ್ರು, ನಿಮ್ಮ ಅಣ್ಣ ಎದ್ದೇಳ್ತಾ ಇಲ್ಲ, ಬಾ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ.
ಸ್ವಲ್ಪ ಜೋರಾಗಿ ಹೇಳಿ.
ಹಾಸ್ಪಿಟ್ಲ್ಗೆ ಹೋಗ್ಬೇಕು ಬಾ ಅಂತ ಹೇಳಿದ್ರೆ ಆಮೇಲೆ ಗೋನ್ಪಲ್ ಹಾಸ್ಪಿಟ್ಲ್ಗೆ ಹೋಗಿ ಬಂದವು. ಮನೆಗೆ ಬಂದ ತಕ್ಷಣ ಅವರು ಮೃತಪಟ್ಟರು ಸರ್ ಅವರು. ಆಮೇಲೆ ನಮ್ಗೆ ಅನುಮಾನ ಬಂತು, ಇವರು ಹಿಂಗೆ ಆಗಿದ್ದಾರಲ್ಲ, ಚೆನ್ನಾಗಿದ್ರು, ಏನಾಗಿದೆ ಇವ್ರಿಗೆ, ಎತ್ತಾಗಿದೆ ಅಂತ ನಾವು ಸ್ವಲ್ಪ ಆ ಮ್ಯಾಂಗಲಲ್ಲಿ ಊರಲ್ಲಿ ವಿಚಾರಣೆ ಮಾಡಿದ್ವಿ ಇವ್ರನ್ನ. ಅಲ್ಲಿ ಜಗಳ ಆಗಿರೋದು ಹಿಂಗಾಗಿರೋದು ಅಂತ ಯಾರು ಅಂತ ಏನು ಬಾಯಿ ಬಿಡ್ತಾ ಇಲ್ಲ. ಆಮೇಲೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗ್ತೀವಿ, ಅವ್ರು ಹೆಂಗೆ ಸತ್ರು ಏನು ಎತ್ತ ಅಂತ ಹೇಳಿದ್ರು ಅಲ್ಲಿ. ಆಮೇಲೆ ನಾವು ಇನ್ನೆಲ್ಲಾಗಿದ್ದು ಅಂದರೆ swarga bar ಹತ್ರ ಅಂತ ಹೇಳಿದ್ರು. ಆ swarga bar ಹತ್ರ ಬಂದು ಇಲ್ಲಿ ಕೇಳಿದ್ವಿ ಇವ್ರು ಕ್ಯಾಶಿಯರ್ನವ್ರನ್ನೆಲ್ಲ. 2 ಗಂಟೆಯಲ್ಲಿ ಇದ್ದಪ್ಪ, ಮೂಗಲ್ಲಿ ರಕ್ತ ಬಂದಿತ್ತು, ಆಟೋದಲ್ಲಿ ಮಲಗಿದ್ರು, ಅವ್ರ ಚಪ್ಪಲಿ ಎಲ್ಲ ಅಲ್ಲೇ ಮರದ ಹತ್ರ ಬಿದ್ದಿತ್ತು ಸರ್. ಪೊಲೀಸವರು ಅದನ್ನು ಸೀಜ್ ಮಾಡಿದ್ದಾರೆ. ಇದ್ದರು ಅಂತ ಸರಿ ಆಯಿತು, ನೀವು ಇದ್ದೀರಲ್ಲ, ನಮಗೆ ಬೆಳಗ್ಗೆ 8 ಗಂಟೆಗೆ ಬಂದು ಕೇಳಿದ್ದು ನಾವು ಇವತ್ತು ಬೆಳಗ್ಗೆ. ಈಗ ನಮಗೆ CC footage ತೋರಿಸಿ, ಈ ಬಾರ್ ಮುಂದೆಲ್ಲ ಇರ್ತದೆ, ನಾವು ಇದರಲ್ಲಿ ಯಾರು ಅಂತೇನು ತಿಳ್ಕೊತೀವಿ ಅವ್ರ ಬಗ್ಗೆ ಮಾಹಿತಿ ತೋರಿಸಿ ಅಂತ ಹೇಳಿದರೆ,
ಹಾಂ ಸರ್, ಅದು ನಮಗೇನು ಗೊತ್ತಿಲ್ಲ. ನಾವು ಕಾಲ್ ಮಾಡಿದ್ದೀವಿ ಅವ್ರಿಗೆ. ಅರೌಂಡ್ 9 ಓ ಕ್ಲಾಕಿಗೆ ಕಾಲ್ ಮಾಡಿದ್ದೀವಿ. 9 ಓ ಕ್ಲಾಕ್ ಕಾಲ್ ಮಾಡಿದ್ರೆ, 9 ಓ ಕ್ಲಾಕ್ ಕಾಲ್ ಮಾಡಿದ್ರೆ ಅವ್ರು ಬಂದಿದ್ದು 12:30 1 ಗಂಟೆಗೆ ಬಂದಿದ್ದಾರೆ ಇಲ್ಲಿ.
ಆಮೇಲೆ ಉಂಡು ಆಮೇಲೆ
ಅಷ್ಟೊತ್ತವರೆಗೂ ಕಾಲ್ ಮಾಡಿದ್ರೆ ಅಲ್ಲಿದ್ದೀವಿ ಇಲ್ಲಿದ್ದೀವಿ ಅಂತಾರೆ. ಪ್ರಾಪರ್ ಎವಿಡೆನ್ಸ್ ಇಲ್ಲ, ಪ್ರಾಪರ್ ಮೇಂಟೆನೆನ್ಸ್ ಇಲ್ಲ ಇಲ್ಲಿ. ನಾವು ಬಂದು CCTV check ಮಾಡಿದ್ರೆ ಸೆಟಪ್ ಸರಿಯಾಗಿಲ್ಲ, ಹಾರ್ಡ್ ಡಿಸ್ಕ್ ಇಲ್ಲ, ಡೇಟಾ ಇಲ್ಲ, ಬರೀ ಲೈವ್ ರೆಕಾರ್ಡ್ ಮಾತ್ರ ಆಗ್ತಿದೆ. ಅಷ್ಟು ಬಿಟ್ಟು ಬೇರೆ ಏನೂ ಇಲ್ಲ ಅದರಲ್ಲಿ.
ರೆಕಾರ್ಡ್ ಯಾವುದು ಸೇವ್ ಆಗಿಲ್ಲ ಸರ್, ಇವತ್ತಿನ ತನಕ ಏನೂ ಇಲ್ಲ.
ಲೈವ್ ರೆಕಾರ್ಡ್ ಬಿಟ್ಟು ಬೇರೆ ಏನೂ ಇಲ್ಲ. ಆ ಸಿಸ್ಟಮ್ ನೋಡಿದ್ರೆ ಎಲ್ಲ ಹಾಳಾಗಿದೆ. ಏನು ಅದರಲ್ಲಿ ಏನು ಬರೀ ಲೈವ್ ಬಿಟ್ಟು ಏನೂ ಬರ್ತಿಲ್ಲ.
ನಮಗೊಂದು ಇದರಲ್ಲಿ ಒಂದು ಅನುಮಾನ ಏನಂದರೆ, ಅವ್ರಿಗೆ ನಾವು ರೆಕಾರ್ಡ್ ಓಪನ್ ಮಾಡಿ ತೋರಿಸಿ ಅಂತ ಹೇಳಿದರೆ ನಮ್ಮನ್ನು 3 ಅವರಲ್ಲಿ ವೆಯ್ಟ್ ಮಾಡಿಸಿ ಅದನ್ನು ಡಿಲೀಟ್ ಮಾಡಿ ಅದನ್ನು ಏನೇನು ಬೇಕು ಗೋಲ್ಮಾಲ್ ಮಾಡಿಬಿಟ್ಟು ಆಮೇಲೆ 12 ಗಂಟೆಯಲ್ಲಿ ಕರೆದು ಇದರಲ್ಲಿ ಏನೂ ಇಲ್ಲಪ್ಪ ನೀವೇ ನೋಡಿ ಅಂತ ನಾವು ಆಮೇಲೆ ಪೊಲೀಸರನ್ನ ಕರೆಸ್ತೀವಿ.
ಆಮೇಲೆ ಬಂದು
ಪೊಲೀಸರು ಚೆಕ್ ಮಾಡ್ತಾರೆ.
ಅಲ್ಲಿ ಡೇಟಾ ಏನೂ ಇಲ್ಲ.
ಅವರು ಕೇಳ್ತಾ ಇದ್ರು, ಯಾಕಪ್ಪ ಇಲ್ಲಿ ಜಗಳಗಳಾಗ್ತವೆ, ಹಂಗೆ ಹಿಂಗೆ ಆಗ್ತವೆ, ನೀವು ಯಾಕೆ ಇಕ್ಕೊಂಡಿಲ್ಲ ಅಂತ. ಅದನ್ನು ಸ್ವಲ್ಪ ತನಿಖೆ ಮಾಡ್ಬೇಕು ಸರ್ ನೀವು ಇದ್ರ ಬಗ್ಗೆ.
ನಿಮ್ಗೆ ಹೆಂಗೆ ಗೊತ್ತು ಅವ್ರು ಡಿಲೆಕ್ಟ್ ಮಾಡಿದ್ದಾರೆ ಅಂತ?
ಏನು ಸರ್?
ಅವ್ರು ಡಿಲೆಕ್ಟ್ ಮಾಡಿದ್ದಾರೆ ಅಂತ ಹೆಂಗೆ ಗೊತ್ತು ನಿಮಗೆ?
ಮತ್ತು ನಮ್ಮನ್ನು 3 ಅವರ್ ವೆಯ್ಟ್ ಮಾಡಿಸಿದ್ರಲ್ಲ ಅವರು, ಬಾರೊಳಗಡೆ ಸೇರಿಸ್ಕೊಳ್ಳಿಲ್ವಲ್ಲ.
ಅಲ್ಲ ಸರ್, ಒಬ್ಬ ವ್ಯಕ್ತಿ ಹೋಗಿದ್ದಾನಂದ್ರೆ ಇಮ್ಮಿಡಿಯೇಟಾಗಿ ಬರ್ಬೇಕು ತಾನೆ ಸ್ಪಾಟ್ಗೆ. ಅವ್ರ ಸ್ಪಾಟಲ್ಲಿ ಒಬ್ಬ ವ್ಯಕ್ತಿ ಸತ್ತಿದ್ದಾನಂದ್ರೆ ಇಮ್ಮಿಡಿಯೇಟಾಗಿ ಕಾಲ್ ಮಾಡಿದ ತಕ್ಷಣ ಇಮ್ಮಿಡಿಯೇಟಾಗಿ ಬರಬೇಕಲ್ಲ ಇಲ್ಲಿಗೆ.
ಇನ್ನು CC ಕ್ಯಾಮ್ರಾ ಇರುವುದೇನಕ್ಕೆ ಸರ್ ಇಲ್ಲಿ?
3 ಅವರ್ ವೆಯ್ಟ್ ಮಾಡಿಸಿ CCTV technician ಏನಕ್ಕೆ? ಯೂಸರ್ ನಂಬರ್ ಅವ್ರ ಹತ್ರ ಇರುತ್ತೆ, ಅವ್ರು ಲಾಗಿನ್ ಮಾಡಿ ತೋರಿಸ್ಬೋದಲ್ಲ. ಅದಕ್ಕೆ ಟೆಕ್ನಿಷಿಯನ್ ಬೇಕಾ? ಅವ್ರು ಮೊದಲೇ ಗೊತ್ತಿರತ್ತಲ್ಲ ಈ ಥರ ರಿಪೇರ್ ಆಗಿದೆ ಅಂತ ಮೊದಲೇ ಗೊತ್ತಿರಬೇಕು ಇದೆಲ್ಲ ಮಾಡೋಕೆ ಅವರು.
ಅಂದರೆ ಟೆಕ್ನಿಷಿಯನ್ ಕರ್ಕೊಂಬಂದಿದ್ದೀರಾ ಅಂತ ಆರೋಪ ಮಾಡ್ತಾಯಿದ್ದೀರಾ ನೀವು?
ಹಾಂ, ಏನಕ್ಕೆ ಟೆಕ್ನಿಷಿಯನ್ ಬೇಕು ಅವ್ರಿಗೆ? ಲಾಗಿನ್ ಅವ್ರ ಹತ್ರ ಐತಲ್ಲ
ಈಗ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ನೀವು?
ಇದಕ್ಕೇನಿಲ್ಲ ಸರ್, ಇದರಿಂದ ಯಾರಿದ್ದಾರೆ, ಯಾರ ಕೈವಾಡ ಇದೆ, ಅವ್ರು ಹೆಂಗೆ ಸತ್ರು, ಅವ್ರ ಸಾಯಕ್ಕೆ ಕಾರಣ ಯಾರು, ಇದನ್ನು ತನಿಖೆ ಮಾಡಬೇಕು.
ಸರ್. ಇದು ಯಾರಿದ್ದಾರೆ, ಏನು ಬೇಕು, ಹೆಂಗಾಗಿದೆ?